ಅವ್ರಿಗೆ ನೋಡೋ ಭೇಟಿಯಾಗಕ್ಕೆ ಬಂದಿದ್ದೀರಾ ಸರ್?
ಹೌದು.
ಏನಂದ್ರು ಸರ್ ಇವರು ಸೆಟ್ಟಿದ್ದವರು ಪೊಲೀಸರು? ಪೊಲೀಸರು ಏನಂದ್ರು ಸರ್?
ಇಲ್ಲ, ಯಾರಿಗೂ ಬಿಡ್ತಾ ಇಲ್ಲ ಒಳಗಡೆ.
ಓಕೆ.
ಮಾತಾಡ್ತೀರಾ ಏನಾದ್ರು?
ನಮ್ಗೆ ಯಾಕೆ ಇದು ಮಾಡ್ತಾ ಇದ್ದೀರಾ? ಸಾಹೇಬ್ರನ್ನ ಭೇಟಿ ಆಗಕ್ಕೆ ಬಂದಿದ್ದೀವಿ, ನಮ್ಮನ್ನ ಯಾಕೆ ಇದು
ಹಲೋ ಸರ್, ನಾವು ಮಲ್ಕೊಂಬಿಟ್ಟೆ ಸರ್.
ಕನ್ನಡಿ
ಸರ್, ಸಂಬಂಧಿತ ಏನ್ ಸರ್? ಹಾ.
ಸಂಬಂಧಿಕರ ಸರ್?
ನಾವು ಸಂಬಂಧಿಕರಲ್ಲ, ನಾವು ಅವರ ಬ್ರಿಗೇಡ್ನ ಅಧ್ಯಕ್ಷರು.
ಅಯ್ಯಪ್ಪ.
ಯಾರು ಸರ್?
ಅವ್ರು ರೇವಣ್ಣ, ಪ್ರಜ್ವಲ್ ರೇವಣ್ಣ ಬ್ರಿಗೇಡ್ ಅಧ್ಯಕ್ಷರ?
ಪ್ರಜ್ವಲ್ ರೇವಣ್ಣ ಬ್ರಿಗೇಡ್ನ ಅಧ್ಯಕ್ಷರು.
ಇಲ್ಲಿ ಹಾಸನಿಂದ ಬಂದಿದ್ದೀರಾ ಸರ್?
ಇಲ್ಲೇ ಬೆಂಗಳೂರು.
ಇಲ್ಲಿ ಭೇಟಿ ಆಗಕ್ ಬಂದಿದ್ರಾ? ಏನ್ ಬಿಟ್ರಾ ನಿಮ್ನ?
ಇಲ್ಲೇ ಬೆಂಗಳೂರು.
Okay sir, thank you.
ಅವ್ರಿಗೆ ನೋಡೋ ಭೇಟಿಯಾಗಕ್ಕೆ ಬಂದಿದ್ದೀರಾ ಸರ್?
ಹೌದು.
ಏನಂದ್ರು ಸರ್ ಇವರು ಸೆಟ್ಟಿದ್ದವರು ಪೊಲೀಸರು? ಪೊಲೀಸರು ಏನಂದ್ರು ಸರ್?
ಇಲ್ಲ, ಯಾರಿಗೂ ಬಿಡ್ತಾ ಇಲ್ಲ ಒಳಗಡೆ.
ಓಕೆ.
ಮಾತಾಡ್ತೀರಾ ಏನಾದ್ರು?
ನಮ್ಗೆ ಯಾಕೆ ಇದು ಮಾಡ್ತಾ ಇದ್ದೀರಾ? ಸಾಹೇಬ್ರನ್ನ ಭೇಟಿ ಆಗಕ್ಕೆ ಬಂದಿದ್ದೀವಿ, ನಮ್ಮನ್ನ ಯಾಕೆ ಇದು
ಹಲೋ ಸರ್, ನಾವು ಮಲ್ಕೊಂಬಿಟ್ಟೆ ಸರ್.
ಕನ್ನಡಿ
ಸರ್, ಸಂಬಂಧಿತ ಏನ್ ಸರ್? ಹಾ.
ಸಂಬಂಧಿಕರ ಸರ್?
ನಾವು ಸಂಬಂಧಿಕರಲ್ಲ, ನಾವು ಅವರ ಬ್ರಿಗೇಡ್ನ ಅಧ್ಯಕ್ಷರು.
ಅಯ್ಯಪ್ಪ.
ಯಾರು ಸರ್?
ಅವ್ರು ರೇವಣ್ಣ, ಪ್ರಜ್ವಲ್ ರೇವಣ್ಣ ಬ್ರಿಗೇಡ್ ಅಧ್ಯಕ್ಷರ?
ಪ್ರಜ್ವಲ್ ರೇವಣ್ಣ ಬ್ರಿಗೇಡ್ನ ಅಧ್ಯಕ್ಷರು.
ಇಲ್ಲಿ ಹಾಸನಿಂದ ಬಂದಿದ್ದೀರಾ ಸರ್?
ಇಲ್ಲೇ ಬೆಂಗಳೂರು.
ಇಲ್ಲಿ ಭೇಟಿ ಆಗಕ್ ಬಂದಿದ್ರಾ? ಏನ್ ಬಿಟ್ರಾ ನಿಮ್ನ?
ಇಲ್ಲೇ ಬೆಂಗಳೂರು.
Okay sir, thank you.
ಯಾರು?